ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಅಲ್ಲ, 4000 ರೂಪಾಯಿ ಒಟ್ಟಿಗೆ ಜಮೆ ಆಗ್ತಾ ಇದೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಇನ್ನೊಂದು ಹೊಸ ಯೋಜನೆ ಮೂಲಕ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದರ ಮೂಲಕ ಹೆಚ್ಚು ಹಣ ನಿಮಗೆ ಸಿಗಲಿದೆ. ಇದು ಮಹಿಳೆಯರಿಗೆ ಬಂಪರ್ ಸುದ್ದಿ. ಹಾಗೆ ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ಅಪ್ಡೇಟ್, ಇಂಥವರಿಗೆ ಅಕ್ಕಿ ಸಿಗೋದಿಲ್ಲ, ಮತ್ತೆ ದಂಡ ಕೂಡ ಹಾಕಲು ಸರ್ಕಾರ ಮುಂದಾಗಿದೆ. ಇದರ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾತಾಡೋಣ. ಹಾಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಶುರುವಾಗಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಮತ್ತೆ ಕೇಂದ್ರ ಸರ್ಕಾರದಿಂದ 15,000 ರೂಪಾಯಿ ಮಹಿಳೆಯರ ಅಕೌಂಟ್ಗೆ ನೇರವಾಗಿ 10,000 ರೂಪಾಯಿ ಹಣ ಜಮೆ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿಜಿಯವರು. ಹೌದು ವೀಕ್ಷಕರೇ, ಇದು ಒಂದು ಹೊಸ ಯೋಜನೆ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ ಶುರುವಾಗಿದೆ ಸಾಮಾಜಿಕ ಮತ್ತು ಒಂದು ಶೈಕ್ಷಣಿಕ ಸಮೀಕ್ಷೆ. ಗೃಹ ಜ್ಯೋತಿ ಯೋಜನೆ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ನಿಮಗೆ ಏನಾದ್ರೂ ಉಚಿತ ವಿದ್ಯುತ್ ಬಿಲ್ ಬಂದಿಲ್ಲ ಅಂದ್ರೆ ನೀವು ಗೃಹ ಜ್ಯೋತಿ ಅಡಿಯಲ್ಲಿ ಈ ಒಂದು ವಿದ್ಯುತ್ ಯೋಜನೆ ಪಡೆದುಕೊಳ್ತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಹಾಗೆ ಈ ಭಾಗದಲ್ಲಂತೂ ಭಾರಿ ಮಳೆ ಆಗಲಿದೆ. 4 ದಿನದವರೆಗೂ ಭಾರಿ ಮಳೆ, ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಯಾವೆಲ್ಲ ಊರುಗಳಲ್ಲಿ ಮಳೆ ಬರುತ್ತೆ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಬೇಗನೆ ನಿಮ್ಮ ಊರಿನ ಹೆಸರನ್ನು ನಮಗೆ ನೀವು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡ್ತಾ ಇರಿ ವೀಕ್ಷಕರೇ. ಮತ್ತೆ ಸರ್ಕಾರದಿಂದ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಹಾಗೆ ಗೃಹಲಕ್ಷ್ಮಿಯರಿಗೆ ಬಂದಿರೋ ದೊಡ್ಡ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿರೋದ್ರಿಂದ ಈ ಒಂದು ವಿಡಿಯೋ ನೀವು ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹೌದು ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಈಗಾಗಲೇ 2000 ರೂಪಾಯಿ ಹಾಗೆ 21ನೇ ಕಂತು ಅಥವಾ 22ನೇ ಕಂತು ಜುಲೈ ತಿಂಗಳವರೆಗೂ ನೀವು ಹಣವನ್ನ ಪಡೆದುಕೊಂಡಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಎಷ್ಟು ಕಂತು ಹಣ ಬಂದಿದೆ ಅದನ್ನು ನಿಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಅಂದ್ರೆ ನಿಮಗೆ ಎಲ್ಲಿವರೆಗೂ ಜುಲೈ ತಿಂಗಳ ಹಣ ಬಂದಿದೆಯಾ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ವೀಕ್ಷಕರೇ. ಹೌದು, ಮೊದಲಿಗೆ ಬಂದಿರುವ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಒಂದು ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಒಟ್ಟು 2 ಯೋಜನೆಗಳ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋ ಹೇಳ್ತಾ ಇದ್ದೀವಿ. ಸೊ ಈ ವಿಡಿಯೋನ ನೀವು ಕೊನೆ ತನಕ ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಯಾಕಂದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಾನುಭವಿಗಳು ಇದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ಬರೋಬ್ಬರಿ 11 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಬೆಳಗಾವಿ ಜಿಲ್ಲೆಯಲ್ಲಿ ಇರೋದ್ರಿಂದ ಈಗಾಗಲೇ ಜುಲೈ ತಿಂಗಳ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿ ಜಮೆ ಮಾಡಲು ಈಗಾಗಲೇ ಗ್ರಾಮ ಪಂಚಾಯತ್ ಮೂಲಕ ಈಗಾಗಲೇ ಒಂದು ಆ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಮೂಲಕ ಈಗಾಗಲೇ ಹಣವನ್ನ ಟ್ರಾನ್ಸ್ಫರ್ ಅನ್ನ ಮಾಡಲಾಗ್ತಾ ಇದೆ. DBT ಮೂಲಕ ನೇರವಾಗಿ ಜಮೆ ಕೂಡ ಆಗ್ತಾ ಇದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಕರ್ನಾಟಕ ರಾಜ್ಯಾದ್ಯಂತ ಮಹಿಳೆಯರಿಗೆ ಯಾವಾಗ ಹಣ ಬರುತ್ತೆ ಅಂತ ನೀವು ಕೇಳೋದಾದ್ರೆ ಮೊದಲು 2000 ರೂಪಾಯಿ ಹಣವನ್ನ ರಿಲೀಸ್ ಮಾಡಲಾಗಿದೆ ವೀಕ್ಷಕರೇ. ಅಂದ್ರೆ ಇಲ್ಲಿವರೆಗೂ ಜೂನ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು. ಈಗ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗಿದೆ ವೀಕ್ಷಕರೇ. 20 ಸೆಪ್ಟೆಂಬರ್ ಅಂದು ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದು. ಅದೇ ತರ ಇಲ್ಲಿ ಮುಖ್ಯವಾಗಿ 2ರಿಂದ 5 ಅಕ್ಟೋಬರ್ ಒಳಗಡೆ ನಿಮಗೆ 2000 ರೂಪಾಯಿ ಜುಲೈ ತಿಂಗಳದ್ದು ಹಣ ಬರಲಿದೆ. ಇನ್ನು ವೀಕ್ಷಕರೇ, ಮುಖ್ಯವಾಗಿ ಅಪ್ಡೇಟ್ ಬಂದಿರೋದು ಆಗಸ್ಟ್ ತಿಂಗಳದ್ದು 2000 ರೂಪಾಯಿ ಕೂಡ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಹಣವು ಕೂಡ ಅಕ್ಟೋಬರ್ 30ರ ಒಳಗಾಗಿ ನಿಮ್ಮ ಖಾತೆಗೆ ಆಗಸ್ಟ್ ತಿಂಗಳ ಹಣವು ಕೂಡ ಜಮೆ ಆಗಲು ಶುರುವಾಗ್ತಾ ಇದೆ. ಮತ್ತೆ ಎರಡನೇ ಸಿಹಿ ಸುದ್ದಿ ಗೃಹಲಕ್ಷ್ಮಿಯರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಹಿಳೆಯರಿಗೆ ಆರ್ಥಿಕವಾಗಿ ಸ್ವಾವಲಂಬಿ ಜೀವನವನ್ನ ಕಟ್ಟಿಕೊಡಬೇಕು, ದುಡಿಯುವ ಕೈಗಳಿಗೆ ಕೆಲಸ ಕೊಡಬೇಕು, ಮಹಿಳೆಯರು ಸ್ವಾವಲಂಬಿಯಾಗಿ ಜೀವಿಸಲು ಸಹಾಯ ಮಾಡಬೇಕು ಎಂಬ ಚಿಂತನೆ ಇಟ್ಕೊಂಡು ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆಯನ್ನ ಮಾಡಿರುವಂತದ್ದು. ಶೀಘ್ರದಲ್ಲೇ ಗೃಹಲಕ್ಷ್ಮಿ ಹೆಸರಲ್ಲಿ ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಮಹಿಳೆಯರಿಗೆ ಬ್ಯಾಂಕುಗಳಿಂದ ಸರಿಯಾಗಿ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ. ಇದರ ಪರಿಣಾಮ ಸ್ವಾವಲಂಬಿಯಾಗಿ ಜೀವನ ಕಟ್ಟಿಕೊಳ್ಳಲು ಕಷ್ಟವಾಗ್ತಾ ಇದೆ. ಇದನ್ನ ಗಮನದಲ್ಲಿಟ್ಟುಕೊಂಡು ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳ ಹೆಸರಿನಲ್ಲಿ ಸಹಕಾರ ಸಂಘ ಆರಂಭ ಮಾಡಿ ಸಾಲ ನೀಡುವ ಯೋಜನೆ ಕೂಡ ಜಾರಿ ಮಾಡಲಿದೆ ಅಂತ ಒಂದು ಮಾಹಿತಿ ಇಲ್ಲಿ ಸಿಕ್ಕಿರುವಂತದ್ದು. ಇದು ಎರಡನೇ ಬಂಪರ್ ಗುಡ್ ನ್ಯೂಸ್. ಇನ್ನು ಮೂರನೇದಾಗಿ ರೇಷನ್ ಕಾರ್ಡ್ ಇದ್ದವರಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಸರ್ಕಾರ ಬಿಡುಗಡೆ ಮಾಡಿರೋ ಮಾನದಂಡ ಯಾರೆಲ್ಲ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೆ ಅವರೆಲ್ಲರ BPL card APL card ಆಗ್ತಾ ಇದೆ. ಅಂದ್ರೆ ಅವರಿಗೆ ಅನ್ನಭಾಗ್ಯ ಅಕ್ಕಿ ಕೂಡ ಸಿಗೋದಿಲ್ಲ. ಅಂದ್ರೆ ಒಟ್ಟು 12 ಲಕ್ಷ ಅನರ್ಹ ಕಾರ್ಡುಗಳು ಕರ್ನಾಟಕದಲ್ಲಿ ಪತ್ತೆಯಾಗಿದ್ದು, ಅನರ್ಹರಿಗೆ ನೋಟಿಸ್ ನೀಡೋದ್ರ ಮೂಲಕ ನೋಟಿಸ್ಗೆ ಉತ್ತರ ಕೊಡಲು 3 ದಿನಗಳ ಸಮಯ ಅವಕಾಶ. ಯಾರೆಲ್ಲ ಅನರ್ಹರು ಸುಳ್ಳು ದಾಖಲೆ ಕೊಟ್ಟು ಪಡಿತರ ಪಡೆದುಕೊಂಡಿದ್ರು ನೋಡಿ, ಅವರಿಗೆ ಈಗ ನಡುಕ ಶುರುವಾಗಿದೆ ಅಂತ ಹೇಳ್ಬೋದು. ಒಂದು ವೇಳೆ ನೋಟಿಸ್ಗೆ ಉತ್ತರ ಕೊಡದಿದ್ರೆ ಅಂತವರ ಕಾರ್ಡು ರದ್ದು ಮಾಡೋದು ಮಾತ್ರ ಅಲ್ಲ, APL card ಆಗುತ್ತೆ. ಜೊತೆಗೆ ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನ ಮುಕ್ತ ಮಾರುಕಟ್ಟೆ ಬೆಲೆಯಲ್ಲಿ ಲೆಕ್ಕ ಹಾಕಿ ಎಷ್ಟು ಆಗುತ್ತೆ ನೋಡಿ, ಅಷ್ಟು ಹಣವನ್ನ ದಂಡದ ರೂಪದಲ್ಲಿ ದುಡ್ಡನ್ನ ವಸೂಲಿ ಮಾಡೋದಾಗಿನೂ ಕೂಡ ಇಲ್ಲಿ ಒಂದು ಎಚ್ಚರಿಕೆ ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಏನೆಲ್ಲ ಮಾನದಂಡ ಇದೆ, ಯಾರೆಲ್ಲ BPL card ಪಡೆಯುವಂತಿಲ್ಲ ಅಂತ ನೀವು ಕೇಳೋದಾದ್ರೆ, ವಾರ್ಷಿಕ ₹1,20,000 ಆದಾಯ ಹೆಚ್ಚಿದ್ರೆ ಅಂತವರಿಗೆ BPL card ಸಿಗೋದಿಲ್ಲ, ಅವರಿಗೆ APL card. ಮತ್ತೆ 125 CCಗಿಂತ ಹೆಚ್ಚಿನ ಸಾಮರ್ಥ್ಯದ ಬೈಕ್ ಏನಾದ್ರೂ ನೀವು ಹೊಂದಿಕೊಂಡಿದ್ರೆ, ಏನಾದ್ರೂ ಖರೀದಿ ಮಾಡಿದ್ರೆ ಅವರಿಗೂ ಕೂಡ ಈ ಒಂದು BPL card ಸಿಗೋದಿಲ್ಲ, APL card ಅಂತ ಹೇಳ್ಬೋದು. ಇನ್ನು ಸ್ವಂತಕ್ಕೆ ಕಾರು ಇದ್ರೆ, ಅಂದ್ರೆ ಇಲ್ಲಿ ಕಾರು ಬೈಕ್ ಇದ್ದವರಿಗೂ ಕೂಡ BPL card to APL card convert ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ ಅಂತೆ. ಮತ್ತೆ 1,000 ಚದರ ಅಡಿಗಿಂತ ನಗರ ಪ್ರದೇಶಗಳಲ್ಲಿ ಸ್ವಂತ ಮನೆ ಇದ್ದವರ, ಪಕ್ಕಾ ಮನೆ ಇದ್ದವರ BPL card ಕೂಡ APL card ಆಗಿ ಕನ್ವರ್ಟ್ ಆಗ್ತಾ ಇದೆ. ಆದಾಯ ತೆರಿಗೆ ಪಾವತಿ ಮಾಡುವವರ ಕಾರ್ಡು ಕೂಡ APL card ಆಗ್ತಾ ಇದೆ. 7.5 ಎಕರೆಗಿಂತ ಹೆಚ್ಚಿನ ಭೂಮಿ ಹೊಂದಿರುವವರು BPL card ಪಡೆಯುವಂತಿಲ್ಲ, ಅವರಿಗೆಲ್ಲರಿಗೂ APL card ಅಂತ ಇಲ್ಲಿ ಹೇಳಲಾಗಿದೆ. ಈ ಸರ್ಕಾರದ ಮಾನದಂಡಗಳು ಇದ್ರೂ ಕೂಡ ಜನರು ಸುಳ್ಳು ದಾಖಲೆ ಕೊಟ್ಟು BPL card ಪಡೆದುಕೊಂಡವರಿಗೆ 12 ಲಕ್ಷ ಜನರಿಗೆ, 12 ಲಕ್ಷ ಕಾರ್ಡುದಾರರಿಗೆ ಈಗ ನೋಟಿಸ್ ಅನ್ನ ಕೊಡಲು ಸರ್ಕಾರ ಮುಂದಾಗಿದೆ. ಅಂದ್ರೆ ಇಲ್ಲಿ ಅನರ್ಹರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಷ್ಟು ವರ್ಷ ಅವರು ಪಡೆದಿರುವ ಒಂದು ಅಕ್ಕಿ ಏನಿದೆ ನೋಡಿ, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅಥವಾ ಈ ಒಂದು ಪಡಿತರದ ಒಂದು ಏನಿದೆ ಮುಕ್ತ ಮಾರುಕಟ್ಟೆ ಬೆಲೆಯಲ್ಲಿ ಎಷ್ಟು ಅದು ರೇಟ್ ಇರುತ್ತೆ ಅಷ್ಟನ್ನ ಲೆಕ್ಕ ಹಾಕಿ ಇಲ್ಲಿ ವಸೂಲಿ ಕೂಡ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು BPL card ಇದ್ದವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ರೇಷನ್ ಕಾರ್ಡ್ ಇದ್ದವ್ರಿಗೂ ಹೊಸ ಅಪ್ಡೇಟ್. ಹಾಗೆ ವೀಕ್ಷಕರೇ, ಈಗ ನಿಮಗೆಲ್ಲ ಗೊತ್ತೇ ಇದೆ, ನಾನು ಮೊದಲೇ ಹೇಳಿದ್ದೆ, ಮೋದಿ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ₹10,000 ಮಹಿಳೆಯರ ಅಕೌಂಟ್ಗೆ ಇಲ್ಲಿ ಜಮೆಯನ್ನ ಮಾಡಲು ಶುರು ಮಾಡಲಾಗಿದೆ. ಹೌದು, 75 ಲಕ್ಷ ಮಹಿಳೆಯರ ಬ್ಯಾಂಕ್ ಖಾತೆಗೆ ₹10,000 ಹಾಗೆ ಒಟ್ಟು 7,500 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ ವೀಕ್ಷಕರೇ. ನವರಾತ್ರಿ ಹಬ್ಬಕ್ಕೆ ಅಂತ ನರೇಂದ್ರ ಮೋದಿಜಿ ಅವರು ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಇದು ಕರ್ನಾಟಕಕ್ಕೂ ಅಪ್ಲೈ ಆಗುತ್ತಾ? ನೋ. ಎದಕ್ಕಂದ್ರೆ ಕರ್ನಾಟಕದ ಮಹಿಳೆಯರಿಗೆ ಈ ಒಂದು ಯೋಜನೆ ಅಪ್ಲೈ ಆಗೋದಿಲ್ಲ. ಎದಕ್ಕಂದ್ರೆ ಈ ಯೋಜನೆ ಬಿಹಾರದಲ್ಲಿ ಮಾತ್ರ ಜಾರಿಗೆ ತರಲಾಗಿದೆ. ಬಿಹಾರದ ಮಹಿಳೆಯರ ಅಕೌಂಟ್ಗೆ ₹10,000 ಮೋದಿ ಸರ್ಕಾರದಿಂದ ಜಮೆ ಮಾಡಲಾಗಿದೆ. ಅಂದ್ರೆ ಬಿಹಾರ ಚುನಾವಣೆಗೆ ಮುಂಚಿತವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಶುಕ್ರವಾರ ನವರಾತ್ರಿಯ ಪವಿತ್ರ ದಿನದಂದು ಮಹತ್ವದ ಒಂದು ಘೋಷಣೆಯನ್ನ ಮಾಡಿದ್ರು. ಮುಖ್ಯಮಂತ್ರಿ ಮಹಿಳಾ ಉದ್ಯೋಗ ಯೋಜನೆ ಅಡಿಯಲ್ಲಿ ಬಿಹಾರದ 7.5 ಮಿಲಿಯನ್ ಅಂದ್ರೆ 75 ಲಕ್ಷ ಮಹಿಳೆಯರ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ₹10,000, ಒಬ್ಬೊಬ್ಬ ಮಹಿಳೆ ಹಾಗೆ 75 ಲಕ್ಷ ಮಹಿಳೆಯರಿಗೆ ₹10,000 ಹಾಗೆ ಹಣವನ್ನ ಅಕೌಂಟ್ಗೆ ಜಮೆಯನ್ನ ಇಲ್ಲಿ ಮಾಡಲಾಗಿದೆ. ಶುಭ ಸಂದರ್ಭದಲ್ಲಿ ಬಿಹಾರದ ಸಹೋದರಿಯರ ಖಾತೆಗೆ ₹10,000 ಜಮೆ ಮಾಡಲಾಗಿದೆ. ಇದು ಮಹಿಳೆಯರ ಕನಸುಗಳಿಗೆ ರೆಕ್ಕೆ ತೊಡಿಸುವ ಮಹತ್ವದ ಕ್ರಮ ಆಗಿತ್ತೆ. ಮತ್ತೆ ನಿತೀಶ್ ಕುಮಾರ್ ಅವರ ಸರ್ಕಾರದ ಈ ಒಂದು ಯೋಜನೆಯಿಂದ ಮಹಿಳೆಯರ ಗೌರವ ಮತ್ತು ಸ್ವಾವಲಂಬನೆ ಹೆಚ್ಚಳವಾಗಲಿದೆ ಅಂತ ನರೇಂದ್ರ ಮೋದಿಜಿ ಅವರು ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹೌದು ವೀಕ್ಷಕರೇ, ಇದು ಮೊದಲಿಗೆ ಹೇಳೋದಾದ್ರೆ ಬಿಹಾರದಲ್ಲಿ ಮಾತ್ರ ಜಾರಿಗೆ ಬಂದಿರುತ್ತೆ. ₹10,000 ನೇರವಾಗಿ ಜಮೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರದಿಂದ ಬಿಹಾರದಲ್ಲಿ. ಚುನಾವಣೆ ಮುಂಚಿತವಾಗಿ ಕೇಂದ್ರ ಸರ್ಕಾರ ಬಿಹಾರದ ಮಹಿಳೆಯರಿಗೆ, 75 ಲಕ್ಷ ಬಿಹಾರದ ಮಹಿಳೆಯರಿಗೆ ಒಬ್ಬೊಬ್ಬರಿಗೆ ₹10,000 ಹಾಗೆ ಒಟ್ಟು 75 ಲಕ್ಷ ಮಹಿಳೆಯರಿಗೆ ಒಟ್ಟು 7,500 ಕೋಟಿ ರೂಪಾಯಿ ಹಣವನ್ನ ಇಲ್ಲಿ ಬಿಡುಗಡೆಯಾಗಿ ಮಾಡಿರುವಂತದ್ದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಈ ಬಾರಿ ನಿಮಗೂ ಕೂಡ ಏನಾದ್ರೂ ಉಚಿತ ವಿದ್ಯುತ್ ಬಂದಿಲ್ಲ ಅಂದ್ರೆ, ಈ ಬಾರಿ ನಿಮಗೆ ಏನಾದ್ರೂ ವಿದ್ಯುತ್ ಬಿಲ್ ಬಂದಿದ್ರೆ ಅದು ಸ್ವಲ್ಪ ಎಡವಟ್ಟಿಂದ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಗಣತಿಯಿಂದಾಗಿ ಗೃಹಜ್ಯೋತಿ ವಂಚಿತರಾದವರಿಗೆ ಹೊಸ ಬಿಲ್ ಕೊಡೋದಕ್ಕೆ ಸರ್ಕಾರ ಮುಂದಾಗಬಹುದು. ಎದಕ್ಕಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಡಿ ಮನೆಗಳನ್ನ ಗುರುತಿಸಿ ಪಟ್ಟಿ ಮಾಡುವ ಕಾರ್ಯ, ಅಂದ್ರೆ UHID sticker ಅಂಟಿಸುವ ಬೆಸ್ಕಾಂ ಮೀಟರ್ ರೀಡರ್ಸ್ಗವರು ಬೆಸ್ಕಾಂ ಎಡವಟ್ಟಿನಿಂದ ವಿದ್ಯುತ್ ಬಿಲ್ ಶಾಕ್ಗೆ ತುತ್ತಾಗಿದ್ದ ಗೃಹ ಜ್ಯೋತಿ ಫಲಾನುಭವಿಗಳು ಇದೀಗ ನಿರಾಳರಾಗಿದ್ದಾರೆ. ಯಾಕಂದ್ರೆ ಕಳೆದ ತಿಂಗಳ ವಿದ್ಯುತ್ ಬಿಲ್ ಅನ್ನ ಪರಿಷ್ಕರಣೆ ಮಾಡೋದಾಗಿ ಬೆಸ್ಕಾಂ ಸ್ಪಷ್ಟವಾಗಿ ಹೇಳಿರುವಂತದ್ದು. ಸಮೀಕ್ಷೆಗಳಿಗೆ ಮನೆಗಳನ್ನ ಗುರುತಿಸಿ ಸ್ಟಿಕರ್ ಅಂಟಿಸಲು ಮೀಟರ್ ರೀಡರ್ಸ್ ಅವರು ಆಗಸ್ಟ್ನಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಬಳಸಿಕೊಂಡಿತ್ತು. ಹೀಗಾಗಿ ಮೀಟರ್ ರೀಡರ್ಸ್ ಅವರು ಏನ್ ಮಾಡಿದ್ರು ಅಂದ್ರೆ 8-10 ದಿನ ವಿಳಂಬವಾಗಿ ಗ್ರಾಹಕರ ಮನೆಗಳ ಮೀಟರ್ ಅನ್ನ ರೀಡಿಂಗ್ ಮಾಡಿದ್ರು. ಸೊ ಇಲ್ಲಿ 200 ಯೂನಿಟ್ ಮೇಲೆ ಬಿಲ್ ಬಂದಿತ್ತು. ಹೀಗಾಗಿ ಪ್ರತಿಯೊಬ್ಬರು ಯಾರೆಲ್ಲ ಪ್ರತಿ ತಿಂಗಳು ಗೃಹ ಜ್ಯೋತಿ ಅಡಿಯಲ್ಲಿ ಬರ್ತಾ ಇದ್ರು ನೋಡಿ, ಈ ಬಾರಿ ಅವರದ್ದು 200 ಯೂನಿಟ್ ಮೇಲೆ ವಿದ್ಯುತ್ ಖರ್ಚಾಗಿದೆ. ಸೊ ಅವರಿಗೆ ಪೂರ್ತಿ ಒಂದು ಬಿಲ್ ಬಂದಿದೆ. ಆದ್ರೆ ಇದು ಸ್ವಲ್ಪ ಏರುಪೇರು ಆಗಿರೋದ್ರಿಂದ, ಅಂದ್ರೆ ಮೀಟರ್ ರೀಡಿಂಗ್ ವಿಳಂಬ ಆಗಿರೋದ್ರಿಂದ, 200 ಯೂನಿಟ್ ಕ್ರಾಸ್ ಆಗಿರೋದ್ರಿಂದ ಈ ಬಾರಿ ಆ ತರ ಬಿಲ್ ಬಂದಿದೆ. ಆದ್ರೆ ಇದನ್ನ ಮತ್ತೊಮ್ಮೆ ಪರಿಷ್ಕರಣೆ ಮಾಡೋದಾಗಿ ಈಗಾಗಲೇ ಒಂದು ಬೆಸ್ಕಾಂ ಇಲಾಖೆ ಮತ್ತು ಕೆಬಿ ಇಲಾಖೆ ಹೇಳಿರುವಂತದ್ದು ವೀಕ್ಷಕರೇ. ಸೊ ತಿಂಗಳ ಸರಾಸರಿಯಂತೆ ಪರಿಷ್ಕೃತ ಬಿಲ್ಗಳ ವಿತರಣೆ ಮಾಡೋದ್ರ ಬಗ್ಗೆ ಈಗಾಗಲೇ ಒಂದು ತೀರ್ಮಾನವನ್ನ ಮಾಡಲಾಗಿದೆ. ಮತ್ತೆ ಫ್ರೀ ವಿದ್ಯುತ್ ಸಿಗುತ್ತೆ. ನಿಮ್ದು ಏನಾದ್ರೂ ಬಿಲ್ ಬಂದಿದ್ರೆ ಇನ್ನೊಮ್ಮೆ ಅದನ್ನ ಮೀಟರ್ ಅನ್ನ ರೀಡ್ ಮಾಡೋದಕ್ಕೆ ಹೇಳಿ, ಅಂದ್ರೆ ಮೀಟರ್ ಅನ್ನ ರೀಡಿಂಗ್ ಅನ್ನ ನೀವು ನೋಡ್ಕೋಬಹುದು.
30 ದಿನದ್ದು ಇದ್ರೆ ಓಕೆ, ಅಥವಾ 35-40 ದಿನದ ಏನಾದರೂ ಮೀಟರ್ ರೀಡಿಂಗ್ ಮಾಡಿ ಬಿಲ್ ಕೊಟ್ಟಿದ್ರೆ ಮತ್ತೊಮ್ಮೆ ಅದನ್ನ ನೀವು ಚೆಕ್ ಮಾಡಿಸಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಅಧಿಕೃತವಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಶುರುವಾಗಿದೆ. ಓಕೆ, ಇಲ್ಲಿ ಪ್ರತಿ ಮನೆಗೂ ಕೂಡ ಶಿಕ್ಷಕರು ಬರಲಿದ್ದಾರೆ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಬರಲಿದ್ದಾರೆ. ಈಗಾಗಲೇ ಹೈಕೋರ್ಟ್ ಕಡೆಯಿಂದಲೂ ಕೂಡ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಗ್ರೀನ್ ಸಿಗ್ನಲ್ ಇಲ್ಲಿ ಸಿಕ್ಕಿರುವಂತದ್ದು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಭೆಯಲ್ಲಿ ಈಗಾಗಲೇ ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಸಮೀಕ್ಷೆಯನ್ನ ಪೂರ್ಣಗೊಳಿಸುವಂತೆ ಈಗಾಗಲೇ ಒಂದು ಮಾಹಿತಿ ಕೂಡ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿ ಒಂದು ಜಿಲ್ಲೆಗೂ ಕೂಡ, ಪ್ರತಿ ಒಂದು ತಾಲೂಕುಗಳಲ್ಲೂ ಕೂಡ ನಡೆಯುವಂತೆ ಈಗಾಗಲೇ ಒಂದು ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ, ಅಂದ್ರೆ ಅಕ್ಟೋಬರ್ 7ರವರೆಗೆ ಇದನ್ನ ಮುಗಿಸಬೇಕು ಅಂತ ಒಂದು ಡೆಡ್ ಲೈನ್ ಕೂಡ ಇರೋದ್ರಿಂದ, ಸೊ ಎಲ್ಲ ಒಂದು ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಬೇಕು. ನಮ್ಮ ಒಂದು ಕರ್ನಾಟಕದ 7 ಕೋಟಿ ಜನರ ಒಂದು ಎಲ್ಲ ಒಂದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಸಮೀಕ್ಷೆಯನ್ನ ಮಾಡಬೇಕು ಅಂತ ಇಲ್ಲಿ ಹೇಳಲಾಗಿದೆ. 60 ಪ್ರಶ್ನೆಗಳನ್ನ ಒಳಗೊಂಡ ಇಲ್ಲಿ ಒಂದು ಲಿಸ್ಟ್ ಅನ್ನ ತಗೊಂಡ್ಬರ್ತಾರೆ. ಅಂದ್ರೆ ಇಲ್ಲಿ ಎಲ್ಲ ಮೊಬೈಲ್ ಅಲ್ಲ ಆಗುತ್ತೆ, ಎಲ್ಲ ಆಪ್ ಮೂಲಕ ಇದನ್ನ ಸಮೀಕ್ಷೆನ ಮಾಡ್ತಾರೆ. ಅಂದ್ರೆ ಯಾವುದು ಕೂಡ ರಿಟರ್ನ್ ಅಲ್ಲಿ ಇರೋದಿಲ್ಲ, ಎಲ್ಲ ಕೂಡ ಆಪ್ ಬೇಸ್ಡ್, ಎಲ್ಲ ಕೂಡ ಅಪ್ಲಿಕೇಶನ್ ಮೂಲಕ ನಿಮ್ಮ ಮನೆಗೆ ಬಂದು ಎಲ್ಲ ಒಂದು ಕ್ವಶನ್ಸ್ ಗಳನ್ನ ಕೇಳ್ತಾರೆ. ನೀವು ಆಧಾರ್ ಕಾರ್ಡು, ನಿಮ್ಮ ಒಂದು ವೋಟರ್ ಕಾರ್ಡು ಮತ್ತೆ ನಿಮ್ಮ ಮೊಬೈಲ್ ನಂಬರ್, ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ OTP ಬರುತ್ತೆ, ಆ ಒಂದು OTP ನೀವು ಹೇಳಿ ಈ ಒಂದು ಸಮೀಕ್ಷೆಯನ್ನ ಪೂರ್ಣಗೊಳಿಸಬಹುದು. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ಕೊನೆಯ ಅಪ್ಡೇಟ್ ಏನಪ್ಪಾ ಅಂದ್ರೆ ಈ ಭಾಗದಲ್ಲಿ ಭಾರಿ ಮಳೆ ಆಗುತ್ತೆ ವೀಕ್ಷಕರೇ. ಹೌದು, ಕರ್ನಾಟಕದಲ್ಲಿ ಮತ್ತೆ ಮಳೆ ಅಬ್ಬರ ಶುರುವಾಗಿದೆ. ಒಂದು 15 ದಿನದ ಬಿಟ್ಟು ಮತ್ತೆ ಈಗ ಮಳೆ ಪ್ರಮಾಣ ಜಾಸ್ತಿ ಆಗಿರೋದು ಕರ್ನಾಟಕದಲ್ಲಿ. ಎಲ್ಲೆಲ್ಲಿ ಮಳೆ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ಈ ಬಾರಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಂದ್ರೆ ಬೀದರ್, ಕಲಬುರಗಿ, ಹಾವೇರಿ, ಧಾರವಾಡ, ಹುಬ್ಬಳ್ಳಿ, ಮತ್ತೆ ಬೆಳಗಾವಿ, ಗದಗ, ಬಾಗಲಕೋಟೆ, ಮತ್ತೆ ಈ ಕಡೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕರಾವಳಿ ಭಾಗದಲ್ಲಿ ಉಡುಪಿ, ಮಲೆನಾಡು, ಕೊಡಗು ಜಿಲ್ಲೆಗಳಲ್ಲೂ ಕೂಡ ಭಾರಿ ಮಳೆ ಸುರಿಯಲಿದೆ ಅಂತ ಯೆಲ್ಲೋ ಅಲರ್ಟ್ ಅನ್ನ ನೀಡಲಾಗಿದೆ ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಬೇಗನೆ ನಿಮ್ಮ ಒಂದು ಊರಿನ ಹೆಸರನ್ನ ನೀವು ಕಮೆಂಟ್ ಮಾಡಿ. ಹಾಗೆ ಕೊಪ್ಪಳ, ಕಲಬುರಗಿ, ಬೀದರ್, ವಿಜಯಪುರ, ಯಾದಗಿರಿ, ಬಳ್ಳಾರಿ, ಚಿಕ್ಕಮಗಳೂರು, ಶಿವಮೊಗ್ಗ, ವಿಜಯನಗರ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ಇನ್ನು ತುಮಕೂರು, ರಾಮನಗರ, ಬೆಂಗಳೂರು, ಮೈಸೂರು, ಮಂಡ್ಯ, ಕೋಲಾರ, ಕೊಡಗು ಈ ಭಾಗದಲ್ಲೂ ಕೂಡ ಮಳೆ ಆಗಲಿದೆ, ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.